ಅಕ್ಕ ಚೆನ್ನಾಗಿದೀಯಾ?
ಅಯ್ಯೋ ನಮ್ದು ಏನು ಚಂದ.
ದೊಡಮ್ಮ ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿವ್ನಿ, ಬನ್ನಿ ಕೂತ್ಕೊಳ್ಳಿ.
ಏನಕ್ಕ ಮನೆ ಬದಲಾವಣೆ ಮಾಡ್ಬಿಟ್ಟಿದ್ದಿ?
ಇನ್ನೇನು ಮಾಡೋಣವ, ಇನ್ನೇನು ಮಾಡಣಿ, ನಿಮ್ಮಂಥವ್ರಿದ್ರೆ ಇನ್ನೇನು?
ಅದೇಕಕ್ಕ ನಾವೇನಕ್ಕ ಮಾಡೋದು, ಅಪ್ರೂಪ್ತಂಗೆ ಬಂದೀವಿ, ಏನು ಹಿಂಗೆ ಮಾತಾಡ್ತೀಯಲ್ಲಕ್ಕ ನೀನು?
ಸರಿ, ಎಲ್ಲಿದೆ ಎಷ್ಟು ದಿವಸ ಎಲ್ಲಿದೆ?
ಎಲ್ಲೋ ಇದ್ದೆ ಕನಕ.
ಅದಕ್ಕೆ ಎಲ್ಲ ಬಂದು ಬಂದು ನಿನ್ನ ಸ ನಿನ್ನ ತಂಗಿ ಎಲ್ಲಿ ಹೋದ್ಲು, ನಿನ್ನ ತಂಗಿ ಎಲ್ಲಿ ಹೋದ್ಲು, ನಿನ್ನ ತಂಗಿ ಎಲ್ಲ ಓಡೋಗಿದ್ದಾಳಂತೆಲ್ಲ ಓಡೋಗಿದ್ದಾಳಂತೆ ಅಂತ ಹೇಳಿ ಹೇಳಿ ಟಾರ್ಚರ್ ಕೊಡ್ತಿದ್ರು. ಅದಕ್ಕೆ ಬಂದೆ ಆ ಮನೆ ಖಾಲಿ ಮಾಡ್ಕೊಂಡು ಇಲ್ಲಿ ಬೇರೆ ಕಡೆಗೆ. ಇಲ್ಲಿ ಯಾರು ಹೇಳ್ದವ್ರು ಇಲ್ಲಿ ಇರೋದ ಹೆಂಗೋ ಪತ್ತೆ ಮಾಡ್ಬಿಡ್ತಿದ್ರಿ ಅಲ್ವ ಮನೆಯ ಮಾತ್ರ.
ಅಕ್ಕ ಅದು ಅಲ್ಲಿ ನಿನ್ ಕೆ ಆರ್ ನಗರದಲ್ಲಿ ಇದ್ದಲ್ಲ ಓನರ್ ಅಂಟಿ ತಕ್ಕ ಹೋಗಿದೆ. ಆ ಆಂಟಿಗಂತೂ ಅವ್ರಿಗೆ ಹೇಳಿದ್ರಂತಲ್ಲ ನೀನು, ಇಲ್ಲಿ ಅಂತವ ಆ ಆಂಟಿಗೆ ಗೊತ್ತಿತ್ತಂತಲ್ಲ, ಅವ್ರಂಗೆ ಅಂದಿದ್ದು. ಹ್ಞೂ ಅದಕ್ಕೆ ಬಂದೆ ಕನಕ, ನೋಡಂಗಾಯ್ತು, ಅಪ್ಪರ ದಿವಸ ಆಯ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಮ್ಮ ಅನ್ಕ ಬಂದೆ. ದೊಡಮ್ಮ ದೊಡ್ಡಪ್ಪ ಚೆನ್ನಾಗಿದ್ದದ?
ಯಾವ ಚಂದ ಅವನುವೇ ನಿನ್ನ ತಂಗಿ ಹೆಂಗೆ ಮಾಡಿದ್ಲು ಹಂಗೆ ಮಾಡಿದ್ಲು ಹಂಗೆ ಹಿಂಗೆ ಅಂತ ಜಗಳ ಮಾಡ್ತಿದ್ದೆ. ಅದಕ್ಕೆ ಹೋಗಪ್ಪ ನೀನು, ನಾನು ಕುಟ್ಟಿರಕ್ಕೆ ನೀನು ನಾನು ನಾನು ಕುಟ್ಟಿರ್ಬೇಡ ನೀನು ಹೋಗು ಅಂದ್ಬಿಟ್ಟು ಮನೆ ಬಿಟ್ಟು ಓಡಿಸ್ದೆ. ನಮಗೆ ನೆಮ್ಮದಿದದ, ಅರ್ಧ ನಿಮ್ಮಿಂದ ನೆಮ್ಮದಿಲ್ಲ, ಮಾನ ಮರುವುದಿಲ್ಲವ, ಬೀದಿಲಿ ನಿಂತ್ಕೊಂಡು ಹರಾಜಾಕ್ತಂಗೆ ಆಯ್ತು ನಮ್ಮ ಪರಿಸ್ಥಿತಿ. ಅದೇನು ಕರ್ಮ ಮಾಡಿದ್ವೋ ಏನೋ. ಥೂ, ನಮ್ದೊಂದು ಬಾಳ ನಮ್ದೊಂದು ಬದುಕ ಅಲ್ಲ. ಹೆಂಗೋ ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದ್ರೆ ಇಲ್ಲಿ ಗೂಡಿಕ ಬಂದಿದ್ದೀರಲ್ಲ, ಸರಿಯಾ ನೀವು ಬುದ್ಧಿ ಕಲ್ತಿರೋದು? ಏನು ಮಾಡಕ್ ಬಂದ್ರಿ? ಯಾಕೆ ನಿಮ್ದೇಗಿದ್ದಳು ನಿಮ್ದು ಯಾರು ಮಾಡೋದು ಅನ್ಕೊ ಬಂದ್ರ?
ಅಲ್ಲ ಕನಕ, ಯಾಕಕ್ಕ ಹಿಂಗೆಲ್ಲ ಮಾತಾಡಿ, ಯಾಕೆ ಹಿಂಗೆ ಮಾತಾಡಿ ಕೆಟ್ಟ ಬಂದೀನಿ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡೋದಕ್ಕ ನೀನು? ಸರಿ ಬಿಡು. ಅಲ್ಲ ಕನಕ, ನಾನು ಎಷ್ಟು ಮಾಡಿದನಕ್ಕ, ಇರೋಳೊಬ್ಳು ಅಕ್ಕ ಅಕ್ಕ ಅನ್ಕೊಂಡು ನಾನು ಇರೋ ಬರೋ ತ್ಯಾಗ ಮಾಡಿದೆ. ನನ್ನ ಗಂಡ ತಂದು ಕೊಡ್ತಿದ್ದೆಲ್ಲ ನೀವೇ, ನಮ್ಮ ಅಕ್ಕನ ಕೊಡ್ಬೇಕು ನಮ್ಮ ಅಕ್ಕನ ಕೊಡ್ಬೇಕು ಅಂತ ಒಂದ್ ದಿವಸ ಬಾಡ್ನೆಸ್ರು ಮಾಡಿಕ್ ನೀನು ನಮ್ಮ ಅತ್ತೆಗೆ. ಇಲ್ಲಿಗೆ ಒತ್ಕೊಬಂದು ಒತ್ಕೊಬಂದು ನಮ್ಮ ಅಕ್ಕ ತಿಂದು ನಮ್ಮ ಅಕ್ಕ ಚೆನ್ನಾಗಿರ್ಲಿ ಅಂತ ನಾನು ಇಲ್ಲಿಗೆ ತಂದು ಮಾಡೋದು, ಮೀನು ಹೊತ್ಕೊ ಬರೋದು, ತನ್ಕ ತಲ್ಕಾಲು ಹೊತ್ಕೊ ಬರೋದು, ಬೋಟಿಗೆ ಹೊತ್ಕೊ ಬರೋದು, ಹಂಗೆ ತಗೊಬಂದು ತಗೊಬಂದು ತಿನ್ನಿಸ್ತಿದ್ನಲ್ಲ ಅಕ್ಕಕ್ಕ, ಅವೆಲ್ಲ ಮರ್ತೋಗ್ಬಿಟ್ಟ. ಹಂಗ ನಾನು ಏನು ಮಾಡಿಲ್ವಾ, ಈಗ ಹಿಂಗೆ ಮಾತಾಡ್ತೀಯಲ್ಲ ನೀನು?
ಅಯ್ಯೋ ನಾನು ಮಾಡಿ ನಾಕು, ನಾನುವೇ ಮಾಡಿನ ಕತ್ತಾಕು. ಚಿಕ್ಕ ವಯಸ್ಸಿನಲ್ಲಿ ಒಬ್ಬರು ತಿನ್ಕೊಂಡು ಬಂದು ನನ್ನ ಮನೇಲಿ ಕೂತಿದ್ದೆ. ನಾನುವೇ ಬೇಕಾದಷ್ಟು ಮಾಡೀನಿ, ನಿನ್ನಿಂದವ ಬೇಕಾದಷ್ಟು ಕಳ್ಕೊಂಡಿನಿ ಕಣವ. ದುಡ್ಡು ಕಾಸು ಕಳ್ಕೊಳ್ಳೋ ಜೊತೆಗೆ ಮಾನ ಮರುವುದಿನ ಕಳ್ಕೊಂಡಿವ್ನಿ. ನೋಡು ಕಮ್ಲಿ, ನೀನು ಬೇಜಾರು ಮಾಡ್ಕೋಬೇಡ, ಏ ನಮ್ಮ ಅಕ್ಕ ಹಿಂಗೆ ಅಂದ್ಲಲ್ಲ ಅಂತ ಅನ್ಕೋಬೇಡ. ನೆಮ್ಮದಿನೇ ಇಲ್ಲ ನನಗೆ, ಸರಿಯಾ? ನಿಮ್ಮಿಂದ ಅರ್ಧ ನಿಮ್ದು ಹಾಳಾಗದ್ ನಮಗೆ. ನಾವೇನೋ ಕೂಲಿಯೋ ನಾರಿಯೋ ಮಾಡ್ಕೊಂಡು ನಾವು ನಮ್ಮ ಅನ್ಪಣ್ಣ ಒತ್ತುತ್ತೇವಿ. ದಯವಿಟ್ಟು ನೀವು ಇಲ್ಲಿಂದ ಹೊರಡ್ಬಿಡ್ರವ. ನಾವು ಯಾವನೋ ಮದುವೆ ಆಗಿದೆ ಅಂತ ತಿರ್ಗವ ತಿರ್ಗವ, ನಿನಗೆ ನಾಚಿಕೆ ಮಾನ ಮರೋದಿಲ್ವಾ? ನಾಚಿಕೆ ಮಾನ ಮರೋದಿಲ್ವಾ? ಏನು ನನ್ನ ಮೈದ ಏನು ಕಮ್ಮಿ ಮಾಡಿದ್ ನಿನಗೆ? ಬೇರೆ ಆಗಿದ್ರೆ ಅದೇ ಎಷ್ಟು ಕುಳ್ವಾಗಿ ಬದುಕಾರೋ. ಒಂದು ದಿವಸ ರಜೆ ಆಗ್ತಾನೆ, ಭಾನುವಾರ ಶನಿವಾರ ರಜೆ ಆಗ್ತಾನೆ, ಎಲ್ಲನೂ ಅಷ್ಟು ಅಚ್ಚುಕಟ್ಟಾಗಿ ಏನು ಬೇಕೋ ಅದನ್ನೇ ತಂದು ಕೊಡೋನು. ಗೇದಿ ಗೇದಿ ಒಂದೊಂದು ಸಾವಿರ ರೂಪಾಯಿ ದುಡ್ಡು ತಂದು ಕೊಡೋರು. ಒಂದು ದಿವಸ ರಜೆ ಆಗ್ತಾನೆ, ಒಂದು ಹಬ್ಬ ಹುಣ್ಣಿಮೆಗೂ ರಜೆ ಆಗ್ತಾನೆ. ಅಂಥದ್ರಲ್ಲಿ ಬದುಕೋ ಹೆಂಗಸ್ರುಗಳಾಗಿದ್ರೆ ಎಷ್ಟು ಚೆನ್ನಾಗಿ ಬದುಕೋದಾಗಿತ್ತು. ನೀನು ಎಲ್ಲ ದೊಡ್ಡ ಕುಳಗಳು ಹಿಡಿಯಕ್ಕೆ ಹೋದೆ, ಅದಕ್ಕೆ ಈ ಥರ ಆಗಿದ್ದಕ್ಕಂತ ಹಾಕು. ಏನಾದ್ರು ಮಾಡ್ಕೊಬ ನಮಗೇನು ಈಗೇನು ಬಂದಿದ್ದೀರಿ ತಾನೆ, ನಮಗೆ ಅದೆಲ್ಲ ಗೊತ್ತಿಲ್ಲವ. ದಯವಿಟ್ಟು ನೀವು ಊಟ ಗೀಟ ಉಣ್ಕೊಂಡು ಹೊರಡಿ.
ದೊಡಮ್ಮ ನೀವು ಹಂಗಂದ್ರೆ ನೀವು ಕೈ ಬಿಟ್ಬಿಟ್ರೆ ನಮ್ಗೆ ಯಾರಿದಾರ ದೊಡಮ್ಮ? ಯಾಕೆ ದೊಡಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ನಿಮ್ದು ಅಮ್ಮ ಯಾಕಂದ್ ದೊಡಮ್ಮ ಹಿಂಗೆಲ್ಲ ಮಾತಾಡಬೇಡಿ, ಭಾಳ ಬೇಜಾರಾಯ್ತದೆ ಕಣ್ ದೊಡಮ್ಮ.
ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡಿ.
ನೀನು ಮೊದಲು ಯಾವ ಬುದ್ಧಿ ಕಲಿ ನೀನು? ನೀನು ಅವನ ಜೊತೆ ಸೇರ್ಕೊಂಡು ಅವನಿಗಿಂತ ಹೆಚ್ಚಾಗ್ಬಿಟ್ಟೆ ನೀನು ಕತೆ. ಅಲ್ಲಕಲೆ, ನಿಂಗೆ ಬುದ್ಧಿಲ್ವಲ್ಲ ನಿನಗೆ? ಬುದ್ಧಿಲ್ವ ನಿನಗೆ? ಯಾರು ಮಕ್ಕಳಿಗೆ ಕೇಳೋ ನಿಮಗೆ? ನಿಮ್ಮ ಯೋಗ್ಯತೆಗೆ ಬೆಂಕಿ ಕಂದರು ನ್ಯಾಯವಾಗ ಬುದ್ಧಿ ಕಲಿ. ಅಲ್ಲ, ಚೆನ್ನಾಗಿರೋ ಸಂಸಾರ ಅದೇ, ಮಗ ಅದೇ, ಮಗಿನ ಬಿಟ್ಬಿಟ್ಟು ನೀನು ಗರ್ತೀನಿ ನಿಂಗೆ ತಿರ್ತಾ ಕುಂತಿದ್ಯಲ್ಲ ನೀನು. ಥೂ, ನಿಜವಾಗ್ಲೂ ನಾಚಿಕೆ ಮಾನ ಮರುದಿನ ಇದ್ದಿದ್ರೆ ನಿಜವಾಗ್ಲೂ ಮಕ ಹೊತ್ಕೊಂಡು ನೀವು ಇಲ್ಲಿಗಂಟು ಬತ್ತಿತ್ತಿಲ್ಲ. ಪಾಪ ಮಗಿನ ಒಂದ್ ದಿವಸ ನೀನು ತಾಯಿ ಅನ್ಕೊಂಡು ಒಂದ್ ದಿವಸ ತಾಯಿ ಅದೊಳು ನೀನು ಒಂಚೂರು ಪ್ರೀತಿ ತೋರಿ ಬೆಳೆಸ್ನಿವಲ್ಲ ಮಕ್ಕಳನ್ನ. ನಿಮ್ಗೆಲ್ಲ ಯಾಕ್ರಲ್ಲೇ ಮಕ್ಕಳು? ಯಾಕೆ ಮಕ್ಕಳು? ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಕಾಣ್ದವತ್ಕೆ ಸಿಗ್ದವತ್ಕೆ ದೂರದ ಬೆಟ್ಟ ನುಣಿಗೆ ಅನ್ನೋದನ್ನ ಮರ್ತು ಎಲ್ಲಕ್ಕೂ ಆಸೆ ಮಾಡಿದೆ ನೀನು. ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಕುಣ್ಕೊಂಡು ನಿನ್ ಮಾತು ಕಟ್ಕೊಂಡು ಅವಳು ಕುಣಿಯೋದು, ಅವಳು ಮಾತು ಕಟ್ಕೊಂಡು ನೀನು ಕುಣಿಯೋದು. ಈಗ ನೋಡು ಯಾವ ಥರ ಆಯ್ತು ಪರಿಸ್ಥಿತಿ ಅನ್ಬಿಟ್ಟು. ಹೊಸಿಯಾ ಹೊಸಿನಾರೇ ಅರ್ಥ ಮಾಡ್ಕೋಬೇಕು ಕಣವ, ಹೊಸಿನಾರ ಅರ್ಥ ಮಾಡ್ಕೋಬೇಕು. ಒಟ್ಟಿಗೆ ಟೋಟಲಾಗಿ ನಿಮ್ಮಿಂದ ನನಗೆ ನೆಮ್ಮದಿಲ್ಲ. ನಿಮ್ಮ ದೊಡ್ಡಪ್ಪ ನಿನ್ನ ತಂಗಿ ಹಿಂಗೆ, ನಿನ್ನ ತಂಗಿ ಮಗಳು ಹಿಂಗೆ ಹಂಗೆ ಹಿಂಗೆ ಹಿಂಗೆ ಅಂತ ಅಂದಿ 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 ಹುಚ್ಚಿಡ್ಸಿ ಇವತ್ತು ನಮ್ಮ ಸಂಸಾರನೂ ಹಾಳಾಯ್ತು. ನಾವೇನು ಯಾರು ತಂಟಗೆ ಹೋಗಿತ್ತಿಲ್ಲ, ಯಾರು ತಕರಾರ್ಗೆ ಹೋಗಿತ್ತಿಲ್ಲ, ಯಾರು ಸುದ್ದಿಗೆ ಹೋಗಿತ್ತಿಲ್ಲ, ಯಾರು ರಾದಿಗೆ ಹೋಗಿತ್ತಿಲ್ಲ. ನಮ್ಮ ಪಾಡಿಗೆ ನಮ್ಮ ನೀರು ಹಾಕುವೆ ನಮಗೆ, ನಿಮ್ಗಳಿಂದ ನಮಗೆ ನೆಮ್ಮದಿಲ್ಲ. ಏನು ಮಾಡೋದು?
ಅಲ್ಲ ಕನಕ, ನಾನೇನಾದ್ರು ಜಗಳ ಆಡು ಅಂತ ಹೇಳ್ಕೊಟ್ಟಿದ್ನಕ್ಕ, ಇದೇ ಕಕ್ಕ ಹಿಂಗೆ ಮಾತಾಡಿಯ ನೀನು? ಬಾವನ್ಗೆ ಹೇಳ್ಕೊಟ್ಟಿದ್ನೋ ನಿನ್ಗೆ ಹೇಳ್ಕೊಟ್ಟಿದ್ನೋ ಜಗಳ ಆಡಿ ನೀವು ಅಂದ್ಬಿಟ್ಟು? ಅಲ್ಲ ಕನಕ, ಹಿಂಗೆಲ್ಲ ಮಾತಾಡ್ತೀಯಲ್ಲಕ್ಕ ನೀನು, ಕೆಟ್ಟ ಬಂದಿವಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಾರ? ಸರಿ ಕಂದ್ಬಿಡು, ನಾನುವೇ ಬೇಕಾದಷ್ಟು ಮಾಡೀನಿ ಕಣಕ್ಕ, ನೆನ್ಸ್ಕೊಳ್ಳೋದಾದ್ರೆ ನೆನ್ಸ್ಕೋಬೋದು. ತೂ, ನನಗೆ ಬುದ್ಧಿ ಇಲ್ಲ, ನೆಮ್ಮದಿಯಾದ ಜೀವನವ ನನ್ನ ಕೈಯಲ್ಲಿ ನಾನು ಹಾಳು ಮಾಡ್ಕೊಂಡಿದ್ದು ಅಂತ ದಿಟ್ವೆ ಯಾಕ? ಈಗ ನಿಂದ ಅಮ್ಮ ಕನಕ, ನಾವೆಲ್ಲರೂ ಒಂಚೂರು ಕೆಲಸ ಹುಡಿಕೊಳಗಂಟವ. ಹ್ಞೂ, ಒಂದು ಸ್ವಲ್ಪ ದಿವಸ ಒಂದು ತಿಂಗಳಾರು ನಿನ್ನ ಆಶ್ರಯ ಕೊಡು. ಎಲ್ಲೋಗನಕ ಇವಳನ್ನ ಕರ್ಕೊಂಡು ಎಲ್ಲಿರಕ್ಕದದ್ದು ಹೇಳು. ಇವತ್ತಿನ ಕಾಲ ಕೆಟ್ಟ ಪ್ರಪಂಚ ನಿನಗೆ ಗೊತ್ತಲ್ವಾ? ಎಲ್ಲಾರೇ ಒಂತವ್ ನಾವು ಎಲೆಯಾಗ ಗಂಟ ಒಂಚೂರು ಅವಕಾಶ ಮಾಡ್ಕೊಡಕ. ಇನ್ಯಾವ ಸವಸಕ್ಕೆ ಹೋಗಿದ್ರೆ ಯಾರ ಸುದ್ದಿನೂ ಬೇಡ, ನನಗಂತೂ ಸಾಕು ಆದಂಗೆ ಆಗ್ಬಿಟ್ಟದೆ ಕಣಕ್ಕ. ನಾವೊಂದು ಮಾಡಕ್ಕೆ ಹೋಗೋದು ಅದೊಂದಾಗೋದು, ಯಾವುದು ಬೇಡ ಅನ್ಸ್ಬಿಟ್ಟದೆ ನನಗಂತುವೆ. ಇದು ಒಂದ್ಸತಿ ಕಣಕ ನಿನ್ನ ಕೈನಾರೆ ಮುಗಿತೀನಿ, ನಿನ್ನ ಕಾಲು ಕಟ್ಕೋತೀನಿ. ಇದು ಒಂದೇ ಒಂದ್ಸತಿ ಅವಕಾಶ ಮಾಡ್ಕೊಡಕ ನಿಂದ ಅಮ್ಮಯ್ಯ ಕನಕ. ಇಲ್ಲ ಅಂತ ಮಾತ್ರ ಅನ್ಬೇಡ ಕನಕ ನಿಂದ ಅಮ್ಮಯ್ಯ, ನಿನ್ನ ಕೈ ಮುಗಿತೀನಿ.
ನೋಡ್ಕಂಬ್ಲಿ, ನಿನ್ನ ಕೈ ಮುಗಿಯೋದು ಬೇಡ, ಕಾಲು ಮುಗಿಯೋದು ಬೇಡ. ನಾನು ಹೇಳೋದು ಮಾತು ಕೇಳು ನೀನು. ನಿನ್ನ ಕೈ ಮುಗಿದ್ಬಿಡ್ತೀನಿ, ನಾನೇ ಬೇಕಾದ್ರೆ ಅಡ್ಡಾಡ ಬಿದ್ಬಿಡ್ತೀನಿ, ಸರಿಯಾ? ನಿಂದ ಅಮ್ಮಯ್ಯ ಅಂತೀನಿ, ಹೋಗ್ರವ. ನನಗೆ ಇಲ್ಲಿ ಹಂಗೋ ಮಾನವಾಗಿವ್ನಿ, ದೂರಕ್ಕೆ ಬಂದು ಉತ್ಕೊಂಡ್ರು ನೀವು ಬಿಡ್ತಾಯಿಲ್ಲ ಅಂದರೆ ಯಾವ ಥರ ನೋಡಿ ನಿಮ್ಮಿಂದ ಮನೆ ಬದಲಾಯಿಸ್ದೆ. ಅಷ್ಟು ವರ್ಷದಿಂದನೂ ಅದೇ ಮನೇಲಿ ಇದ್ದೆ. ಪಾಪ ಓನರಮ್ಮ ಅಷ್ಟೊಂದು ಒಳ್ಳೆಯವಳು ಅಂತದವು. ಏನು ನಿನ್ನ ತಂಗಿ ಓಡೋಗಿದ್ದಾಳಂತಲ್ಲ, ನಿನ್ನ ಮಗಳು ನಿನ್ನ ತಂಗಿ ಮಗಳು ಓಡೋಗಿದ್ದಾಳಂತಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಮಾತಾ ಕೇಳಿ ಕೇಳಿ ಹುಚ್ಚಿಡ್ದಂಗೆ ಆಗದೆ, ಸರಿಯಾ? ನೀನು ಮಾಡಿದಿ ಅಂತಲ್ಲ, ನಾನು ಮಾಡೀನಿ ಅಂತಲ್ಲ, ಅವೆಲ್ಲ ಕಂಡು ಬರೋಕಿಲ್ಲ. ಮಾನ ಮರ್ಯಾದೆ ಪ್ರಶ್ನೆ. ನಾನು ಇಲ್ಲಿ ಗಂಟಾದ್ರೂ ಮಾನ ಮರ್ಯಾದೆ ಕಳ್ಕೊಂಡು ಬಾಳಿಲ್ಲ. ಏನೇನು ತೂ, ಅದು ಮಾನ ಮರ್ಯಾದೆ ಕಳ್ಕೊಂಡು ಬಾಳ್ಬೇಕಾ? ಬಾಳ್ಬೇಕಾ ಹೇಳು? ಯಾವತ್ತಿದ್ರು ಮಾನ ಮರ್ಯಾದೆ ಕಳ್ಕೊಂಡು ಬಾಳಕ್ಕಿಂತವ ಸತ್ತು ಬಿಟ್ರು ಮೇಲು, ಅದು ಬಿಟ್ರೆ ಇನ್ನೇನು ಇಲ್ಲ.
ನಾನು ಒಬ್ಳೇ ಆಗಿದ್ರೆ ನೆಗದ್ ಬಿದ್ದೋಗನ ಕನಕ. ನಾನು ಒಬ್ಳೇ ಆಗಿದ್ರೆ ನಾನು ಸಾಯಕ್ ಭಯ ಪಡೋಳಲ್ಲ ನಾನು. ಏನು ಮಾಡಿ ನನ್ನ ಹಣೆ ಬರ್ಕೆ, ನನ್ನ ಹಣೆ ಬರ್ಕೆ ಏನು ಮಾಡಿ ಹೇಳು? ನನ್ನ ಹಣೆ ಬರ್ವೆ ಸರಿ ಇಲ್ವಲ್ಲ, ಏನು ಹೇಳನಕ?
ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಕ್ಕ ನನಗಂತುವೆ, ಭಾಳ ಬೇಜಾರಾಗ್ಬಿಟ್ಟದೆ. ನಾನು ಒಬ್ಳೇ ಆಗಿರೋ ದೇವ್ರಣೆಗೂ ಯಾವ್ದಾರ ಒಂದು ಒಳಗೆ ಹೋಗಿ ಮುಳಿಕಬಿಟ್ಟು ಪ್ರಾಣ ಬಿಟ್ಬಿಡೋನು. ಇವೆಣ್ಣು ಕರ್ಕೊಂಡೋಗಿ ಸಾಯ್ಬೇಕಲ್ಲ ಅಂದ್ಬಿಟ್ಟು ಜೀವ ಮಡಿಕೊಂಡಿವ್ನಿ. ಇನ್ನು ಯಾತ್ಕಿರ್ಬೇಕಕ್ಕ ನಾನು, ಯಾತ್ಕಿರ್ಬೇಕು? ನೆಮ್ಮದಿ ಅಂತಾನೆ ಕಾಣೆ. ಯಾ- ಏನೋ ಒಂದು ಮಾಡಕ್ ಹೋಯ್ತೀವಿ, ಇನ್ನೊಂದು ಆಯ್ತದೆ. ಒಂದ್ರಲ್ಲಾರು ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ ತಗೆ. ಏನು ಮಾಡಬೇಕು ಹೋಗು, ನನ್ಗಂತುವೆ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ.
ಜೀವನವೇ ಬೇಡ ಅಲ್ಲ ಕಣವ, ಮಾಡೋದು ಮಾಡಿದ್ರೆ ಎಲ್ಲ ಸರಿ ಆಯ್ತದೆ, ಸರಿಯಾ? ಏನು ಮಾಡಬೇಕು ಅದನ್ನ ಮಾತ್ರ ಮಾಡಬೇಕು ಹೊರ್ತು ಸುಮ್ಮನೆ ಏನೇನೋ ಮಾಡೋದಲ್ಲ ಕಣವ. ಯಾವತ್ತುವೇ ಅದೇ ಅನ್ನ ಉಣ್ ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದ ಬದುಕವ. ಒಳ್ಳೆ ದಾರಿಲಿ ಹೋದವ್ರೇ ಬದುಕಕ್ಕಿಲ್ಲ, ಇನ್ನು ಕೆಟ್ಟ ದಾರಿಲಿ ಹೋದ್ರೆ ಬದುಕಾರ ಹೇಳು? ಹಂಗೆ ಯಾವ್ದುವೆ ನೀನು ಸುಮ್ಮನೆ ತಲೆಗೆಲ್ಲ ಕೆಡಿಸ್ಬೇಡಿ ನೀವು. ಅವನ ಮಗಳು ಊಟ ಅಡುಗೆ ಆಗದೆ ಊಟ ಮಾಡ್ಕೊಳ್ಳಿ, ಹೋಯ್ತೇರಿ. ಹೋಗ್ರವ ನಿಮ್ದಮ್ಮೆ, ನಮ್ಮ ನಮ್ಮ ಸುದ್ದಿಗೆ ಬರಬೇಡಿ. ನಿಮ್ಮ ಅಕ್ಕ ಇದ್ದೋಳೊಬ್ಳು ಸತ್ತೋದ್ಲು ಅಂತ ತಿಳ್ಕೊಬೇಡಿ. ನಾನುವೇ ನನ್ನ ತಂಗಿ ಸತ್ತೋದ್ಲು ಅಂತ ಯಾವತ್ತೂ ಸತ್ತೋದ್ಲು ಅನ್ಕೊಂಡು ತಿಥಿ ಮಾಡಾಯ್ತು ಭಾಳ ದಿವಸದಲ್ಲೇ. ಒಂದ್ಸಲ ತಿಥಿ ಮಾಡ್ಬಿಟ್ಟೆ ಕತೆ ಹೋಗು. ನಾನು ತಾಯಿಲ್ ತಬ್ಲಿ, ಅಯ್ಯೋ ನಮ್ಮ ಹೂವಿಲ್ಲ ನಮ್ಮ ಅಪ್ಪಿಲ್ಲ ಅನ್ಕೊಂಡು ಕರ್ಕ ಬಂದು ಸಾಕಿ ಸಲ್ವಿ ಮದುವೆ ಮಾಡಿ ಕಳಿಸ್ದೆ. ಮದುವೆ ಮಾಡಿ ಕಳಿಸ್ತೀವ ನಾನು. ನೀನು ಹಂಗೆ ಕಳ್ಸಿದ್ದ ನಿನ್ನ? ಆ ವೈನು ಅಮ್ಮನ ಕುಟೆ ಒಂದು ದಿವಸ ಒಂದಿಲ್ಲ ನೀನು ಗರ್ತೀನಿ ನೀನು. ಅವ ಅಮ್ಮನ ವೈನು ಎಷ್ಟೊಂದು ಒಳ್ಳೆಯವರು ಪಾಪ, ಒಂದಿಲ್ಲ ಒಂದು ದಿವಸ ಒಂದಿಲ್ಲ. ಚಿಂದಂತ ಗಂಡ ನೋಡಕ್ಕೆ ಚೆನ್ನಾಗಿಲ್ದಾರೇನು? ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ, ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ ಹೇಳು? ಅವೆಲ್ಲನೂ ಬಿಟ್ಬಿಟ್ಟು ನೀನು ಆ, ಬರೀ ದುರ್ಬುದ್ಧಿ ಕಲ್ತ್ಕೊಂಡು ದುಡ್ಡ ದುಡ್ಡಾಸೆಗೆ ದುರಾಸೆಗೆ ನಿನ್ನ ಜೀವನ, ನಿನ್ನ ಮಗಳ ಜೀವನ ಎಲ್ಲ ಒಟ್ಟೊಟ್ಟಿಗೆ ಹಾಳು ಮಾಡ್ಕೊಂಡ್ರೆ ನಾವು ಜವಾಬ್ದಾರಿಯಾ? ನಾವು ಜವಾಬ್ದಾರಿ ಯಾಕಂದ್ರೆ ಹೇಳು? ಸುಮ್ಮನೆ ನನ್ನ ತಲೆಗೆಡ್ಸ್ಬೇಡ, ನನ್ನ ಬಾಯಲ್ಲಿ ಒಳ್ಳೊಳ್ಳೆ ಮಾತ್ಕೊಳ್ ಬರೋಕಿಲ್ಲ. ಮರುವಾದಿಂದ ಹೇಳ್ತೇವ್ನಿ, ಹೊಂಟೋಗಿ ಇಲ್ಲಿಂದ.
ಅಮ್ಮ ಬಾ ಹೋಗದ. ಇಷ್ಟನ್ನೆಲ್ಲ ಅನ್ಸ್ಕೊಂಡು ಇನ್ನೇನಮ್ಮ, ಇನ್ನೇನಿರ್ಬೇಕು ನಾವು? ಬಾ, ಇಂತ ಬಾಳ್ ಬದುಕೋದ್ಕೆ ಸತ್ರೆ ಎಷ್ಟು ವಾಸಿ ಕತೆ.
ಸಾಯ ಅಂತದ್ದು ಏನಾಗಿದೆ ನಿನಗೆ? ನಾವು ಓದ್ಕೊಂಡಿದ್ದದ ಯಾಕೆ? ನಿನ್ ಗಂಡ ನೋಡ್ಕೊತಿತ್ತಿಲ್ವಾ? ಮಕ್ಳು ಇತ್ತಿಲ್ವಾ? ಮರಿ ಇತ್ತಿಲ್ವಾ? ಅತ್ತೆ ಇತ್ತಿಲ್ವಾ? ಮಾವಿ ಇತ್ತಿಲ್ವಾ? ಯಾರು ಇಲ್ದಾನೆ ಇದೆಯಾ? ಯಾರು ಇಲ್ದಾನೆ ಇದೆಯಾ ಹೇಳು? ಎಲ್ಲ ಅವರೇ. ನೀನ್ ಗಿರಕಿ ಯೋಗ್ಯತೆ ಇಲ್ಲ ಅಷ್ಟೇ. ಹೋಗು ಹೋಗು, ಚಿಂದಂಗ್ ನೋಡ್ಕೊತಿದ್ದ ನಿನ್ ಗಂಡ ಅದೇ ತಾವಿರ್ದಾನೆ ಬಂದವಳೆ ಇಲ್ಲಿ. ನಿನ್ ಮೊದಲು ಮಾನ ಮರುವುದಿಲ್ಲ ನಿನ್ಗೆ. ನಿನ್ನ ಯೋಗ್ಯತೆಗೆ ಬೆಂಕಿ ಕಾದಾರು ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ತಿರ್ಗಾ ಹೆಂಗ್ ಮಾತಾಡ್ತಾಳ ನೋಡು, ಏನ್ ನಂದೇ ಸರಿ ನಂಗೆ.
ಬಮ್ಮ ಹೋಗದ, ಇಷ್ಟೆಲ್ಲ ಅನ್ಸ್ಕೊಂಡ್ಮೇಲೆ ಇಲ್ಲೇನಿರ್ಬೇಕು? ಇರೋದೇ ಬೇಡ ಬಾ ಈ ಜನ್ಮವ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋದತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.